ಹಾಯ್ ಹಲೋ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಕುಕಡೊಳ್ಳಿಯ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಗಜಾನನ ಎದುರುಗಡೆಗೆ ಚಲಿಸುವ ಗೊಂಬೆಗಳ ದೃಶ್ಯಾವಳಿಗಳನ್ನು ಮಾಡಿರ್ತಾರೆ. ಅಂತಹ ದೃಶ್ಯಾವಳಿಗಳನ್ನು ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನೋಡೋಣ ಬನ್ನಿ. ಇದುವರೆಗೆ ಯಾರು you tube payana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ತಪ್ಪದೆ ಶೇರ್ ಮಾಡಿ.
ಶ್ರೀ ಯುವಶಕ್ತಿ ಯುವಕ ಸಂಘ, ಗ್ರಾಮದೇವಿ ಓಣಿ, ಕುಕ್ಕಡೊಳ್ಳಿ ನೆರೆದಿರುವ ಎಲ್ಲ ಗಣೇಶ ಭಕ್ತರನ್ನು ತುಂಬ ಹೃದಯದಿಂದ ಸ್ವಾಗತಿಸುತ್ತಲಿದೆ. ಗಣೇಶನ ಕೃಪೆಯಿಂದ, ಗುರು ಹಿರಿಯರ ಆಶೀರ್ವಾದದಿಂದ ಹಾಗೂ ದೇಣಿಗೆದಾರರ ಸಹಾಯಾರ್ಥದಿಂದ ಈ ಬಾರಿ ಯುವಶಕ್ತಿ ಯುವಕ ಸಂಘ
25ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡುತ್ತಲಿದೆ.
ಈ ನಿಮಿತ್ತವಾಗಿ ಈ ಬಾರಿ ಪಡಿಸುತ್ತಲಿದ್ದೇವೆ ಭಕ್ತಿ ಪ್ರಧಾನ ಚಲಿಸುವ ದೃಶ್ಯ.
ಸಹ್ಯಾದ್ರಿಯ ಮೇಲೆ ಕತ್ತಲು ಕವಿದಾಗ, ಆಡೋ ಭಾಷೆಗೂ ನಿರ್ಬಂಧವಿದ್ದಾಗ, 350 ವರ್ಷಗಳ ನಂತರದ ಒಂದು ಸೂರ್ಯೋದಯದ ಕಥೆ ಇದು. ಪ್ರತಿ ಧರ್ಮಕ್ಕೂ ಸವಾಲಾಗಿದೆ. ನನ್ನ ಛತ್ರಪತಿಯ ಶೌರ್ಯದ ಕಥೆ.
ನಾನು ಸಹ್ಯಾದ್ರಿ. ನಾನಿವತ್ತೊಂದು ಕತೆ ಹೇಳ್ತೀನಿ. ಇದು ಅಂದಿನ ಕಥೆ. ಜನರ ಪ್ರಾಣ ಉಳಿಸಿದವನ ಕಥೆ ಇದು. ಮನುಷ್ಯರಲ್ಲಿ ಮಾನವೀಯತೆಯನ್ನು ಜಾಗೃತಗೊಳಿಸಿದ, ಪ್ರತಿ ಮನೆಯಲ್ಲೂ ಹಿಂದೂ ಧರ್ಮದ ಗೌರವ ಕಾಪಾಡಿದ ದೇವ್ರಂಥ ಮನುಷ್ಯ ದೇವ್ರಾಗೋ ಮುಂಚಿನ ಕಥೆ. 350 ವರ್ಷಗಳಿಂದ ಅಂಟ್ಕೊಂಡಿರೋ ಶನಿಕಾಟ ಹೋಗ್ತಾ ಇಲ್ಲ. ಬಿಜಾಪುರದ ವಿರುದ್ಧ ಯಾರು ದಂಗೆ ಮಾಡಬಾರದು ಅಂತ ಆದಿಲ್ ಶಾಹಿ 12 ಮಾವಳಿಗರ, 12 ದೇಶ್ಮುಖರನ್ನ ಪರಸ್ಪರ ಹೊಡೆದಾಡುವಂತೆ ಮಾಡಿದ್ದ. ಅದರಲ್ಲೂ ಕರಿಯ ಜೇಡಿಗರು ಮತ್ತು ಹಿರಡಸ್ಮಾವಳ ಬಾಂದಲ್ಗಳಲ್ಲಿ ತಲೆಮಾರಿನ ವೈರತ್ವ ಇತ್ತು. ಯಾವಾಗ ಮನುಷ್ಯ ರಕ್ತದ ಬೇಟೆಯಾಡ್ತಾನೋ ಅದರ ಪರಿಣಾಮ ಖಂಡಿತವಾಗ್ಲೂ ಹೆಂಗಸರ ಮೇಲಾಗತ್ತೆ.
ಈ ಅಧಿಕ ಪ್ರಸಂಗಿ ಹೆಂಗಸರ ಸೊಕ್ಕು ಹೇಗ್ ಮುರಿಬೇಕು ಅಂತ ನನಗೆ ತುಂಬಾ ಚೆನ್ನಾಗೇ ಗೊತ್ತಿದೆ.
ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನನ್ನೇನು ಮಾಡಬೇಡಿ.
ನನ್ನ ಮಗಳ ಮೇಲೆ ಅತ್ಯಾಚಾರ ಮಾಡಿಕೊಂಡ ಅಂತ.
ನೋಡಪ್ಪ, ಎಲ್ಲ ನಿನ್ನ ಹಣೆ ಬರಹ ಅನ್ಕೊಂಡು ಸುಮ್ಮನೆ ಹೋಗ್ತಾ ಇರು.
ಆದ್ರೆ ನನ್ನ ಮಗಳು
ಆದಿಲ್ ಶಾಹಿ ಅವರ ಆಳ್ವಿಕೆನಲ್ಲಿ ಶೀಲಹರಣ ಅಪರಾಧ ಅಲ್ಲ, ಅದಕ್ಕೆ ಶಿಕ್ಷೆ ಕೊಡೋದೇ ಇಲ್ಲ.
ಏ ಬಾಜ, ನಿನ್ ಜನರಿಗೆ ಹೇಳು, ನಾನು ಬಂದ ತಕ್ಷಣ ನನಗೆ ಸಲಾಂ ಹಾಕ್ಬೇಕು ಅಂತ.
ಮರಾಠಿ ಮಹಿಳೆಯರು ಮತ್ತು ಹುಡುಗಿಯರನ್ನ ಹಾಡು ಹಗಲೇ ಅಪಹರಿಸಿ ಶಿರ್ವಾಳದ ಮಾರುಕಟ್ಟೆಯಲ್ಲಿ ಹರಾಜು ಹಾಕ್ತಿದ್ರು. ಯಾರಿಗೂ ಸಂಶಯ ಬರಬಾರದು ಅಂತ ಅವರನ್ನ ಜಲಮಾರ್ಗದ ಮೂಲಕ ವಿದೇಶಕ್ಕೆ ರವಾನೆ ಮಾಡ್ತಿದ್ರು. ವೇಶ್ಯೆಯರಾಗಿ ಕೆಲಸ ಮಾಡಲು.
ಆಯಿ, ನಾವೇನ್ ತಪ್ಪು ಮಾಡಿದ್ವಿ?
ನಾವ್ ಹೆಂಗಸ್ರಾಗ್ ಹುಟ್ಟಿದ್ದೆ ತಪ್ಪು. ಈ ಕ್ರೂರ್ ಜಗತ್ನಲ್ಲಿ ನಿನ್ ಹೆತ್ತಿದ್ದೆ ತಪ್ಪು ಕಣೆ ಪುಟ್ಟಿ. ಎಲ್ಲೇ ಇರು, ಎಲ್ಲೇ ಇದ್ರು, ಹೇಗೆ ಇದ್ರು ನಿನ್ನ ತಾಯಿನ ಕ್ಷಮಿಸ್ಬಿಡು ಪುಟ್ಟಿ. ಈ ರಾಕ್ಷಸರಿಂದ ನಮ್ಮನ್ ಕಾಪಾಡೋರು ಯಾರಿಲ್ವಾ?
ಯಾಕಿಲ್ಲ? ಇದಾನೆ ನನ್ ಮಗ ಇದಾನೆ. ಎಲ್ಲಿ ಜನರಿಗೆ ತೊಂದರೆಯಾಗುತ್ತೋ, ಎಲ್ಲಿ ಬಡವರ ಮೇಲೆ ದೌರ್ಜನ್ಯ ನಡೆಯುತ್ತೋ, ಎಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೆಯುತ್ತೋ ಅಲ್ಲಿಗೆ ನನ್ ಮಗ ಶಿವಾಜಿ ಬಂದೇ ಬರ್ತಾನೆ. ಶಿವಾಜಿ!
ಪ್ರೌಢ ಪ್ರತಾಪ ಪುರಂದರ ಕ್ಷತ್ರಿಯ ಕುಲಾವತಾಂಸ ಸಿಂಹಾಸನಾಧೀಶ ಮಹಾರಾಜಾಧಿರಾಜ ರಾಜಾ ಶಿವಛತ್ರಪತಿ ಕಿ.
ಎಲ್ರೂ ಕಿವಿ ನೆಟ್ಟಗ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ. ಇಲ್ಲಿರೋ ಪ್ರತಿಯೊಬ್ಬ ಮಹಿಳೆನೂ ನನ್ನ ತಾಯಿ. ನನ್ನ ತಾಯಿಯನ್ನೇನಾದ್ರೂ ಮುಟ್ಟಿದ್ರೆ ನನ್ನ ಭವಾನಿಯನ್ನೇ ಮುಟ್ಟಿದ ಹಾಗೆ.
ಗೆದ್ದವರ ಆದೇಶಗಳನ್ನು ಪಾಲಿಸೋದಕ್ಕೆ ನೀವು ಯಾರ ಜೀತದಾಳುವಲ್ಲ. ಸ್ವರಾಜ್ಯ ನಿಲ್ಲೋದು ಕರ್ತವ್ಯದ ಟೊಳ್ಳಾದ ಗೋಡೆಗಳ ಮೇಲಲ್ಲ, ಅದಕ್ಕೆ ಪ್ರಾಮಾಣಿಕತೆಯನ್ನು ಕಲ್ಲುಗಳು ಬೇಕು. ನಾನು ಶಿವಾಜಿ ಶಹಾಜಿ ಭೋಸ್ಲೆ, ನಾನು ಆ ದಿನಾನ ಕಾಯ್ತೀನಿ ಯಾವತ್ತು ಬಾಜಿಪ್ರಭು ದೇಶಪಾಂಡೆ ದಂಡಪಟ್ಟವನ್ನು ಎತ್ತುತ್ತಾರೋ ಅದು ಕರ್ತವ್ಯಕ್ಕಲ್ಲ, ಪ್ರಾಮಾಣಿಕತೆಗೆ ಅಂತ. ಒಂದೇ ಸಲ ಹೇಳ್ತೀನಿ, ಮತ್ತೆ ಮತ್ತೆ ಹೇಳಲ್ಲ. ದೇಶ ನನ್ನದು, ಆದೇಶ ನನ್ನದು, ಭಾಷೆನೂ ಕೂಡ ನನ್ನದೇ, ಕೂಡ ನನ್ನದೇ, ಕೂಡ ನನ್ನದೇ. ಈ ಮಣ್ಣು ನನ್ನ ತಾಯಿ, ಇದಕ್ಕೆ ನಾನು ನ್ಯಾಯ ಸಲ್ಲಿಸ್ತೇನೆ.
ಆದ್ರೆ ನನ್ನ ಅಪರಾಧ ಏನು?
ಇಲ್ಲಿವರೆಗೂ 53 ಜನ ಹುಡುಗಿ ಜೀವನ ಹಾಳು ಮಾಡಿದ್ಯಾ? ಅದ್ರಲ್ಲಿ 15 ಜನ ಸಣ್ಣ ಹುಡುಗಿರು.
53 ಅಲ್ಲ, 60. 60. ಏನು ಮಾಡ್ತೀರೋ ಮಾಡ್ಕೊಳ್ಳಿ, ಬಲಾತ್ಕಾರ ಅಪರಾಧ ಅಲ್ಲ.
ಅಪರಾಧನೇ. ಸ್ವರಾಜ್ಯದಲ್ಲಿ ಬಲಾತ್ಕಾರ ಕೂಡ ಒಂದು ಅಪರಾಧನೇ. ಇವತ್ತಿನಿಂದ ಈ ಸ್ವರಾಜ್ಯದಲ್ಲಿ ಒಂದು ಕಾನೂನಿದೆ. ನಾನು ಶಿವಾಜಿ ಶಹಾಜಿ ಭೋಸ್ಲೆ ತಾಯಿ ಭವಾನಿಯ ಸಾಕ್ಷಿಯಾಗಿ ರಾಯರೇಶ್ವರನ ಪ್ರಮಾಣವನ್ನು ನಿರ್ಮಿಸಿಕೊಳ್ತಾ ಪ್ರಜೆಗಳು ನನಗೆ ನೀಡಿರೋ ಶಕ್ತಿಯಿಂದ ಸ್ವರಾಜ್ಯದ ಕಾನೂನಿನ ಪ್ರಕಾರ ಬಲಾತ್ಕಾರ ಅಪರಾಧ ಅಂತ ಸಾಬೀತಾದ್ರೆ ನಿನಗೆ ನಾನು ಮರಣದಂಡನೆ ಶಿಕ್ಷೆಯನ್ನು ವಿಧಿಸ್ತೀನಿ.
ಅಫ್ಜಲ್ ಖಾನ್ನ ಹಿಂದೂ ದ್ವೇಷದ ಲಾಭ ಪಡೆದು ಮರಾಠರು ನಕಲಿ ದೇವಾಲಯಗಳನ್ನ ಕಟ್ಟಿದ್ರು. ಒಡೆದು ಹಾಕೋದಕ್ಕೆ ಖಾನ್ ತನ್ನ ಮಾರ್ಗ ಬದಲಾಯಿಸಿದ. ಹೋಗೋ ರಸ್ತೆಗಳ ಅಗಲ ಕಡಿಮೆ ಇರೋದ್ರಿಂದ ಅವನು ತಮ್ಮ ಆನೆ ಮತ್ತು ತೋಪುಗಳನ್ನ ಹಿಂದೆ ಬಿಟ್ಟು ಬರಬೇಕಾಯ್ತು. ಸಮನ್ವಯದ ಬಗ್ಗೆ ಮಾತಾಡೋದಕ್ಕೆ ಪ್ರತಾಪ್ಗಢದ ತಪ್ಪಲಿನಲ್ಲಿ ಶಿವಬ ಅಫ್ಜಲ್ ಖಾನನ ಭೇಟಿಯಾಗಲಿದ್ದ. ಒಬ್ಬನೇ, ಆಯುಧಗಳಿಲ್ಲದೆ.
ಬಾ ಶಿವಾಜಿ ಬಾ. ನಿನ್ನ ಅಣ್ಣ ಸಂಭಾಜಿನೂ ಇದೇ ಕೈಯಿಂದ ಸಾಯಿಸ್ದೆ. ಈಗ ನಿನ್ ಕತೆನೂ ಮುಗೀತು, ಆಮೇಲೆ ಸ್ವರಾಜ್ಯನೂ ಮುಗಿಯುತ್ತೆ.
ಪರಾಕ್ರಮಿ ಅಫ್ಜಲ್ ಖಾನ್ನ ಭೀಕರ ಹತ್ಯೆ ಇಡೀ ಡೆಕ್ಕನ್ನಿನಲ್ಲಿ ಹಾಹಾಕಾರ ಎಬ್ಬಿಸಿತು. ಶಿವಬಾನ ಬೆಂಬಲಿಗರು ಮೋರೋಪಂತ್ ಪಿಂಗಳೆ, ಕನ್ಹೋಜಿ ಜೇಧೆ, ಅನ್ನೋಜಿ ದತ್ತು ಮತ್ತು ನೇತಾಜಿ ಪಾಲ್ಕರ್ ಆದಿಲ್ ಶಾನ 21 ಕೋಟೆಗಳ ಮೇಲೆ ಧ್ವಜ ಹಾರಿಸಿದ್ರು. ಹಿಂದೂಸ್ಥಾನಕ್ಕೆ ಶಿವಬಾ ಸ್ವರಾಜ್ಯ ಕೊಟ್ಟ. ಮತ್ತೆ ಹಿಂದೂಸ್ಥಾನವು ಜಗತ್ತಿಗೆ ಹೋರಾಡೋದಕ್ಕೆ ಒಂದು ಶಿವಮಂತ್ರವನ್ನ ನೀಡಿತು. ಹರ ಹರ ಮಹಾದೇವ.